ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಒಂದು Computer ಸರಣಿಯಲ್ಲಿ ಎರಡನೇ ಪಾರ್ಟ್ ಟು ಒಂದು ವಿಡಿಯೋ ಆಗಿರುತ್ತೆ ನೋಡ್ರಿ. Computer ಒಂದು ಪರಿಚಯ ಮತ್ತು ಇತಿಹಾಸದ ಬಗ್ಗೆ ನೋಡಿಕೊಳ್ಳೋಣ. ತಂತ್ರಜ್ಞಾನದ ಉಗಮ ಮತ್ತು ವಿಕಾಸದ ಬಗ್ಗೆ ನೋಡಿಕೊಳ್ಳೋಣ. ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಒಂದು ಪ್ರಮುಖ ಅಂಶಗಳಾಗಿರ್ತವೆ ನೋಡ್ರಿ. Computer ಬಗ್ಗೆ ಸಂಬಂಧಿಸಿದಂಥ ಪ್ರಮುಖ ಮಾಹಿತಿ ಆಗಿರ್ತದೆ. ಓಕೆ, Computer ಬಗ್ಗೆ ಸಂಬಂಧಿಸಿದಂಥ ಮಾಹಿತಿ ಬಗ್ಗೆ ಸಂಪೂರ್ಣ ನೋಡೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾದರೆ ಬೇಗನೆ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಅದೇ ರೀತಿಯಾಗಿ ಲೈಕ್ ಬಟನ್ ಕೂಡ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಗಳು ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಇದು Computer ನ ಒಂದು ಪ್ರಮುಖ ಮಾಹಿತಿ ಆಗಿರ್ತದೆ ನೋಡಿರಿ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ. ಆದರೆ ಮೊದಲನೇ ಒಂದು ವಿಷಯ ನೋಡೋದಾದರೆ, ಎನಿಯಾಕ್ ಎಲೆಕ್ಟ್ರಾನಿಕ್ Computer ಗಳ ಉದಯ. ಈ ಒಂದು ಎನಿಯಾಕ್ ಎಂಬುದು ಒಂದು ಎಲೆಕ್ಟ್ರಾನಿಕ್ ಕಂಪ್ಗಳ Computer ಗಳ ಉದಯ ಆಗಿರುತ್ತೆ ನೋಡ್ರಿ. ಎನಿಯಾಕ್ ಇದರ ಒಂದು ಪೂರ್ಣ ಹೆಸರು ಏನಪ್ಪ ಅಂತಂದರೆ electronical numerical integrator and computer ಎಂದು ಕರೆಯುತ್ತಾರೆ. ಎನಿಯಾಕ್ ಅಂದರೆ ಅದರ ವಿಸ್ತೃತ ರೂಪ ಆಗಿದೆ ನೋಡಿ. Electronical numerical integrator and computer ಎಂದು ಕರೆಯುತ್ತಾರೆ. ಈ ಒಂದು ಎನಿಯಾಕನ್ನು ಸಂಶೋಧನೆ ಮಾಡಿದಂಥ ವ್ಯಕ್ತಿಗಳು ಯಾರಂದರೆ ಜೆ ಪಿ ಎರ್ಕಾಟ್ ಮತ್ತು ಜೆ ಡಬ್ಲ್ಯೂ ಮ್ಯಾಚ್ಲಿ. ಈ ಒಂದು ಇಬ್ಬರು ವ್ಯಕ್ತಿಗಳೇನು ಮಾಡ್ತಾರೆ ಅಂದರೆ ಈ ಒಂದು ಎನಿಯಾಕ್ Computer ನ್ನು ಕಂಡುಹಿಡಿತಾರೆ. ನಾವು ಲೆಫ್ಟ್ ಸೈಡಲ್ಲಿ ಆ ಒಂದು ಚಿತ್ರವನ್ನು ನೋಡಬಹುದು. ಆ ಒಂದು ಆ ಕಾಲದಲ್ಲಿ Computer ಬಳಕೆ ಯಾವ ರೀತಿಯಾಗಿತ್ತು ನೋಡಿ. Computer ಇವೆಲ್ಲ ಬಾಕ್ಸ್ ಕಾಣ್ತಿದೆ ನೋಡಿ, ದೊಡ್ಡ ದೊಡ್ಡ ಬಾಕ್ಸ್. ಈ ಒಂದು ಮೂಲಕ Computer ನ್ನು ಚಲಾವಣೆ ಮಾಡ್ತಿರ್ತಾರೆ. ಇದನ್ನು ಸಂಶೋಧನೆ ಮಾಡಿದಂಥ ವ್ಯಕ್ತಿ ಜೆ ಪಿ ಎಕಾರ್ಟ್ ಮತ್ತು ಜೆ ಡಬ್ಲ್ಯೂ ಮ್ಯಾಚ್ಲಿ ಎಂಬ ವ್ಯಕ್ತಿಗಳು ಈ ಒಂದು ಎನಿಯಾಕ್ ಎಂಬ ಒಂದು Computer ನ್ನು ಮೊದಲು ಪರಿಚಯಿಸ್ತಾರೆ. ಇದರ ಒಂದು ಸ್ಥಳ ಯಾವುದಂದರೆ Moore School of Engineering, America ದೇಶದ ಒಂದು ಮೋರ್ ಸ್ಕೂಲ್ ಆಫ್ ಇಂಜಿನಿಯರಿಂಗ್ ಸ್ಕೂಲಲ್ಲಿ ಈ ಒಂದು Computer ನ ಪರಿಚಯ ಮಾಡ್ತಾರೆ. ಇದರ ತಂತ್ರಜ್ಞಾನ ನಿರ್ವಾತ ನಳಿಗೆಗಳು ಬಳಕೆ ಮಾಡ್ತಾರೆ. ವ್ಯಾಕ್ಯೂಮ್ ಟ್ಯೂಬ್ಸನ್ನು ಇದರಲ್ಲಿ ಬಳಕೆ ಮಾಡ್ತಾರೆ. ಇದರ ವರ್ಷ ನೋಡೋದಾದರೆ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ನೋಡಿ, ನಮಗೆ ಸ್ವಾತಂತ್ರ್ಯ ಸಿಗುವಕ್ಕಿಂತ ಮುಂಚಿತವಾಗಿ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಏನು ಮಾಡ್ತಾರೆ ಅಂದರೆ ಈ ಒಂದು ಎನಿಯಾಕ್ Computer ನ್ನು ಪರಿಚಯಿಸ್ತಾರೆ. ಇದು ಜಗತ್ತಿನ ಮೊದಲ ಎಲೆಕ್ಟ್ರಾನಿಕ್ ಜನರಲ್ ಕಂಪ್ ಪರ್ಸನ್ಸ್ Computer ಆಗಿದೆ ನೋಡಿ. ಜಗತ್ತಿನ ಮೊದಲ ಒಂದು ಎಲೆಕ್ಟ್ರಾನಿಕಲ್ ಜನರಲ್ ಪರ್ಪಸ್ Computer ಯಾವುದಂದರೆ ಎನಿಯಾಕ್. ಎನಿಯಾಕ್ ಜಗತ್ತಿನ ಮೊದಲ ಎಲೆಕ್ಟ್ರಾನಿಕಲ್ ಜನರಲ್ ಪರ್ಪಸ್ Computer ಆಗಿರುತ್ತೆ ನೋಡ್ರಿ. ನಂತರ ಆರಂಭಿಕ Computer ಗಳ ಪ್ರಮುಖ ಮೈಲುಗಲ್ಲು.
ಮೊದಲು ಬರುತ್ತೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಎಡಿಸಾಕ್ ಅಂತ ನೋಡ್ಬೋದು. ಇದರ ವಿಸ್ತೃತ ರೂಪ electronical daily storage automatic computer ಅಂತ ಕರೀತಾರೆ. ಅಂದರೆ ದತ್ತಾಂಶ ಸಂಗ್ರಹಿಸಿದ ಮೊಟ್ಟ ಮೊದಲ Computer ಇದಾಗಿರುತ್ತೆ. ಇದನ್ನು ಸಂಶೋಧನೆ ಮಾಡಿದರು ಮೌರಿಸ್ ವಿಲ್ಕಿಸ್. ಮೌರಿಸ್ ವಿಲ್ಕಿಸ್ ಅವರು ಈ ಒಂದು ಎಡ್ಸ್ಯಾಕ್ ಕಂಪ್ಯೂಟರನ್ನು ಪರಿಚಯಿಸ್ತಾರೆ. ಆಮೇಲೆ ಎಡ್ವ್ಯಾಕ್ Computer ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಇದನ್ನು ಮಾಡ್ತಾರೆ ಪ್ರಾರಂಭ. ಇದರ ಒಂದು ವಿಸ್ತೃತ ರೂಪ ಯಾವುದು ಅಂದರೆ electronical discrete variable automatic computer ಎಂದು ಕರೆಯಬಹುದು ನಾವು. ಪ್ರೋಗ್ರಾಮ್ ಸಂಗ್ರಹಿಸಿದ ಮೊಟ್ಟ ಮೊದಲ Computer ಯಾವುದಂದರೆ ಅದು ಎಡ್ವ್ಯಾಕ್ ನೋಡಿ. ಇದನ್ನು ಕ ಸಂಶೋಧನೆ ಮಾಡಿದಂಥ ವ್ಯಕ್ತಿ John von Neumann. John von Neumann ಏನು ಮಾಡ್ತಾರೆ ಅಂದರೆ ಈ ಒಂದು ಎಡ್ವ್ಯಾಕ್ ಕಂಪ್ಯೂಟರನ್ನು ಸಂಶೋಧನೆ ಮಾಡುತ್ತಾರೆ. ಇದು ಪ್ರೋಗ್ರಾಮ್ ಸಂಗ್ರಹಿಸಿದ ಮೊಟ್ಟ ಮೊದಲ Computer ಆಗಿದೆ ನೋಡಿ. ನಂತರ ಬ ಬರುತ್ತೆ ಯೂನಿವರ್ಸ್ ವ್ಯಾಕ್ ಅಂತ ಹೇಳ್ಬೋದು. ಯೂನಿವ್ಯಾಕ್ ಅಂತ ಕರೀತಾರೆ. ಹತ್ತೊಂಬತ್ತು ನೂರ ಐವತ್ತು ಒಂದರಲ್ಲಿ ಸಂಶೋಧನೆ ಮಾಡಲಾಗುತ್ತದೆ. ಇದು ಯೂನಿವರ್ಸಲ್ ಆಟೋಮೆಟಿಕ್ Computer ಅಂತ ನಾವು ಹೇಳಬಹುದು. ಯೂನಿವ್ಯಾಕನ್ನು ಯೂನಿವರ್ಸಲ್ ಆಟೋಮೆಟಿಕ್ Computer ಅಂತ ಕರೀತಾರೆ. ಇದು ಜಗತ್ತಿನ ಮೊಟ್ಟ ಮೊದಲ ವಾಣಿಜ್ಯ Computer ಇದು ನೋಡಿ. ಜಗತ್ತಿನ ಮೊಟ್ಟ ಮೊದಲ ವಾಣಿಜ್ಯ Computer ಯಾವುದಂದರೆ ಯೂನಿವ್ಯಾಕ್. ಇದು ಮಾರುಕಟ್ಟೆಯಲ್ಲಿ ಮಾರಾಟವಾದ ಮೊದಲ Computer ಆಗಿರುತ್ತದೆ ಯೂನಿವ್ಯಾಕ್ ನೋಡಿ. ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಇದನ್ನು ತರಲಾಗುತ್ತದೆ. ಇವೇನಪ್ಪ ಅಂತಂದರೆ ಕಂಪ್ಯೂಟರ್ನ ಪ್ರಮುಖ ಮೈಲುಗಲ್ಲು. ಅಂದರೆ ವರ್ಷದಿಂದ ವರ್ಷಕ್ಕೆ ಕಂಪ್ಯೂಟರ್ನ ಅಭಿವೃದ್ಧಿಗೊಳಿಸ್ತಾರೆ. ಪ್ರಮುಖ ಕಂಪ್ಯೂಟರ್ನ ಒಂದು ಪೀಳಿಗೆಗಳ ಬಗ್ಗೆ ನೋಡಿಕೊಳ್ಳೋಣ. ಅಂದರೆ ಜನ್ರೇಷನ್ ಬಗ್ಗೆ ನೋಡಿಕೊಳ್ಳೋಣ. ಕಂಪ್ಯೂಟರ್ನ ಒಂದು ಎಷ್ಟು ಜನ್ರೇಷನಲ್ಲಿ ಬರುತ್ತಂದರೆ ಒಟ್ಟು ಐದು ಪೀಳಿಗೆಯಲ್ಲಿ ನಾವು ಕಂಪ್ಯೂಟರ್ನ ನೋಡಿಕೋಬೋದು. ಪೀಳಿಗೆ ಮತ್ತು ಕಾಲಾವಧಿ, ಮುಖ್ಯ ತಂತ್ರಜ್ಞಾನದ ಬಗ್ಗೆ ನೋಡೋಣ. ಫಸ್ಟ್ ಅಂದರೆ ಮೊದಲನೇ ಒಂದು ಪೀಳಿಗೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತರಿಂದ ಹತ್ತೊಂಬತ್ತು ನೂರ ಐವತ್ತಾರರವರೆಗೂ ಕಾಲಾವಧಿ ಇದೆ. ಇದೊಂದು ನೀವೇನು ಮಾಡ್ಬೇಕಂದ್ರೆ ನೋಟ್ ಮಾಡ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ. ಓಕೆ, ಮೊದಲನೇ ಒಂದು ಪೀಳಿಗೆ ಹತ್ತೊಂಬತ್ತು ನೂರ ನಲವತ್ತರಿಂದ ಹತ್ತೊಂಬತ್ತು ನೂರ ಐವತ್ತಾರರವರೆಗೂ ಮುಖ್ಯ ತಂತ್ರಜ್ಞಾನ ಏನಿತ್ತಂದರೆ ನಿರ್ವಾತ ನಳಿಕೆಗಳನ್ನು ಬಳಕೆ ಮಾಡುತ್ತಾರೆ. ವ್ಯಾಕ್ಯೂಮ್ ಟ್ಯೂಬ್ಸನ್ನು ಬಳಕೆ ಮಾಡಿದಂಥ ಒಂದು ಒಂದು ಪೀಳಿಗೆ ಯಾವುದಂದರೆ ಫಸ್ಟ್ ಪೀಳಿಗೆ ನೋಡಿ. ಮೊದಲ ಒಂದು ಪೀಳಿಗೆಯಲ್ಲಿ ವ್ಯಾಕ್ಯೂಮ್ ಟ್ಯೂಬ್ಸನ್ನು ಬಳಕೆ ಮಾಡುತ್ತಾರೆ. ನಂತರ ಎರಡನೇ ಪೀಳಿಗೆ, ಎರಡನೇ ಜನ್ರೇಷನ್ ಹತ್ತೊಂಬತ್ತು ನೂರ ಐವತ್ತಾರರಿಂದ ಹತ್ತೊಂಬತ್ತು ನೂರ ಅರವತ್ತ್ಮೂರವರೆಗೂ ಇದರ ಒಂದು ಕಾಲಾವಧಿ ಆಗಿದೆ. ಇಲ್ಲಿ ಟ್ರಾನ್ಸಿಸ್ಟರ್ಗಳನ್ನು ಬಳಕೆ ಮಾಡಲಾಗುತ್ತದೆ. ನೋಡಿ, ಪ್ರಶ್ನೆ ಇದೆ, ಟ್ರಾನ್ಸಿಸ್ಟರ್ಗಳನ್ನು ಬಳಕೆ ಮಾಡಿದಂಥ ಒಂದು ಜನ್ರೇಷನ್ ಯಾವುದಂದರೆ ಎರಡನೇ ಪೀಳಿಗೆ ನೋಡಿ, ಸೆಕೆಂಡ್ ಜನ್ರೇಷನ್ ಅಂತಲೇ ಹೇಳಬಹುದು.
ಆಮೇಲೆ ಥರ್ಡ್ ಜನ್ರೇಷನ್, ಇದು ಕಾಲಾವಧಿ ಹತ್ತೊಂಬತ್ತು ನೂರ ಅರವತ್ತ್ಮೂರರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೊಂದರವರೆಗೆ ಇದೆ ನೋಡಿ. I C ಚಿಪ್ಸ್ಗಳನ್ನು ಬಳಕೆ ಮಾಡ್ತಾರೆ. ಇದರಲ್ಲಿ ಸಿಲಿಕಾನಿಂದ ತಯಾರಿಸಲ್ಪಟ್ಟಿರ್ತವೆ ನೋಡಿರಿ. ಈ ಒಂದು I I C ಚಿಪ್ಸ್ಗಳು ಸಿಲಿಕಾನಿಂದ ತಯಾರಿಸಲ್ಪಟ್ಟಿರ್ತವೆ. ಇದು ಬಳಕೆಯಾಗಿದೆ ಯಾವಾಗಂದರೆ ಮೂರನೇ ಜನ್ರೇಷನ್ನಲ್ಲಿ. ನಾಲ್ಕನೇ ಜನ್ರೇಷನ್, ಇದು ಕಾಲಾವಧಿ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಪ್ರಸ್ತುತವರೆಗೂ ಇದೆ ನೋಡಿ. V L S my V L S I micro processor ಕೂಡ ನಾವು ನೋಡ್ಬೋದು. ಇಲ್ಲಿ ಬಳಕೆ ಆಗ್ತದೆ. ಇಲ್ಲಿ ನಾಲ್ಕನೇ ಪೀಳಿಗೆಯಲ್ಲಿ V L S I micro processor ಎಲ್ಲಿ ಬಳಕೆ ಆಗ್ತದೆ ಅಂದರೆ ನಾಲ್ಕನೇ ಒಂದು ಪೀಳಿಗೆಯಲ್ಲಿ ಬಳಕೆ ಆಗ್ತದೆ. ನಂತರದಲ್ಲಿ ಬರುತ್ತೆ ಅದೇ ಐದನೇ ಪೀಳಿಗೆ. ಈಗ ಅದು ಕಾಲಾವಧಿ ಅಂದರೆ ಪ್ರಸ್ತುತ ಮತ್ತು ಭವಿಷ್ಯದಲ್ಲಿ ಅದನ್ನು ನಾವು ನೋಡಬಹುದು. ಯು ಎಲ್ ಎಸ್ ಐ ಮತ್ತು ಅಥವಾ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನೋಡ್ತೀವಿ ನಾವು. ಕೃತಕ ಬುದ್ಧಿಮತ್ತೆ ನಾವು ಪ್ರಸ್ತುತ ಐದನೇ ಪೀಳಿಗೆಯಾಗಿದೆ ನೋಡಿ. ಎ ಐ, ಈಗ ಎ ಐ ಆಲ್ಮೋಸ್ಟ್ ಎಲ್ಲರೂ ಬಳಕೆಯನ್ನು ಮಾಡ್ತಾ ಇದ್ದಾರೆ. ಓಕೆ, ಎ ಐಯನ್ನು ಬಳಕೆ ಮಾಡ್ತಿದ್ದಾರೆ ನೋಡಿ. ಇದು ಪ್ರಸ್ತುತ ಪೀಳಿಗೆ ಐದನೇ ಪೀಳಿಗೆ ಆಗಿದೆ. ಉದಾಹರಣೆ, ನಮ್ಮ ಈ ಒಂದು ಸ್ಲೈಡ್ ಕೂಡ ಈ ಒಂದು ಎ ಐನಿಂದಲೇ ಮಾಡಲ್ಪಟ್ಟಿದೆ ನೋಡಿ. ಈ ಒಂದು ಸ್ಲೈಡ್ ಏನಂದರೆ ಎ ಐನಿಂದಲೇ ಮಾಡಲ್ಪಟ್ಟಿರ್ತದೆ. ಫಿಫ್ತ್ ಈ ಒಂದು ಜನ್ರೇಷನ್ ಆಗಿದೆ ನೋಡಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, I C chips ಮತ್ತು ಟ್ರಾನ್ಸಿಸ್ಟರ್, ವ್ಯಾಕ್ಯೂಮ್ ಟ್ಯೂಬ್ಸ್ಗಳು ಕೂಡ ನಾವು ನೋಡ್ತೀವಿ. ಇದೇನಪ್ಪ ಅಂತಂದರೆ ಕಂಪ್ಯೂಟರ್ನ ಒಂದು ಐದು ಪೀಳಿಗೆ ಪ್ರಮುಖ ಪೀಳಿಗೆಗಳಿಗೆ ಸಂಬಂಧಿಸಿದಂಥ ಮಾಹಿತಿ ಇತ್ತು ನೋಡ್ರಿ. ಈ ಒಂದು ಚಾರ್ಟನ್ನು ಏನು ಮಾಡ್ಬೇಕಂದ್ರೆ ನೀವು ಸ್ಕ್ರೀನ್ಶಾಟ್ ತಗೋರಿ ಅಥವಾ ಒಂದು ಒಂದು ಹಾಳೆಯಲ್ಲಿ ಬರ್ಕೊಳ್ಳಿ, ರಫ್ ಕಾಪಿಯಲ್ಲಿ. ಮುಂದೆ ನೋಡೋಣ. ಮುಂದೆ ವೇಗ ಮತ್ತು ಸಂಗ್ರಹಣೆ ವಿಕಾಸ, evolution and speed and storage of storage speed and storage. ಅಂದರೆ ಮೊದಲನೇ ಒಂದು ಜನ್ರೇಷನ್ನಲ್ಲಿ ಮಿಲಿ ಸೆಕೆಂಡ್ನಲ್ಲಿ ಈ ಒಂದು ಕಂಪ್ಯೂಟರ್ನನ್ನು ಬಳಕೆ ಮಾಡುತ್ತಿರ್ತಾರೆ. ಮ್ಯಾಗ್ನೆಟಿಕ್ ಡ್ರಮ್ಗಳು ಇರ್ತವೆ. ಅದರ ರೀತಿಯಾಗಿ ಮಷಿನ್ ಲೆವೆಲ್ ಲ್ಯಾಂಗ್ವೇಜನ್ನು ಬಳಕೆ ಮಾಡಿರ್ತಾರೆ. ಮಷಿನ್ ಲ್ಯಾಂಗ್ವೇಜ್ ಏನಪ್ಪ ಅಂತಂದರೆ ಜೀರೋ ಆ್ಯಂಡ್ ಒಂದು my machine level language ಆಗಿರುತ್ತೆ ನೋಡ್ರಿ. ಮೊದಲ ಫಸ್ಟ್ ಜನ್ರೇಷನಲ್ಲಿ ಮಿಲಿ ಸೆಕೆಂಡ್ನಲ್ಲಿ ಮೂಲಕ ಬರ್ತಿರ್ತದೆ. ಎರಡು ಮತ್ತು ಮೂರು ಜನ್ರೇಷನಲ್ಲಿ ಮೈಕ್ರೋ ಅಂದರೆ ನ್ಯಾನೋ ಸೆಕೆಂಡ್ ಮೂಲಕ ಕಂಪ್ಯೂಟರ್ನನ್ನು ಬಳಕೆ ಮಾಡ್ತಾರೆ. ಮ್ಯಾಗ್ನೆಟಿಕ್ ಕೋರ್ ಮತ್ತು ಅಸೆಂಬ್ಲಿ ಲ್ಯಾಂಗ್ವೇಜನ್ನು ಕೂಡ ಎರಡು ಮತ್ತು ಮೂರನೇ ಪೀಳಿಗೆಯಲ್ಲಿ ಬಳಕೆ ಮಾಡ್ತಾರೆ. ನಂತರ ಫಿಫ್ತ್ ಮತ್ತು ಫೋರ್ತ್ ಈ ಒಂದು ಜನ್ರೇಷನಲ್ಲಿ ಪೀಕೋ ಅಂದರೆ ಫೆಮೋ ಸೆಕೆಂಡ್ನಲ್ಲಿ ಬಳಕೆ ಮಾಡ್ತಾರೆ ನೋಡಿ. ಎಚ್ ಡಿ ಡಿ ಅಥವಾ S S D high level ಲ್ಯಾಂಗ್ವೇಜನ್ನು ಇಲ್ಲಿ ಬಳಕೆ ಮಾಡಲಾಗುತ್ತದೆ. ಹೀಗೆ ಏನಪ್ಪ ಅಂತಂದರೆ ಒಂದು ಕಂಪ್ಯೂಟರ್ನ ವೇಗ ಏನಂತಂದರೆ ಸ್ಪೀಡ್ ಇನ್ಕ್ರೀಸ್ ಆಗ್ತದೆ, ವೇಗ ಹೆಚ್ಚಳವಾಗುತ್ತಾ. ಈಗ ಐದನೇ ಪೀಳಿಗೆಯಲ್ಲಿ ನಾವು ಬಂದೀವಿ ನೋಡಿ. ಕಂಪ್ಯೂಟರ್ನ ಐದನೇ ಪೀಳಿಗೆಯಲ್ಲಿ ಇದ್ದೇವೆ ನಾವು.
ಪ್ರತಿ ಪೀಳಿಗೆಯ ಪ್ರಸಿದ್ಧ ಒಂದು ಉದಾಹರಣೆಗಳನ್ನು ನೋಡೋಣ. ಮೊದಲನೇ ಸೆಕೆಂಡ್ ಜನ್ರೇಷನ್, ಇದರಲ್ಲಿ I B M one four zero one ಇದು ಬಳಕೆ ಮಾಡ್ತಾರೆ. ಇದು ಎಲ್ಲಿ ಬಳಕೆ ಮಾಡ್ತಾರೆ ಅಂದರೆ ನೇಪಾಳದಲ್ಲಿ ಪರಿಚಯಿಸಲಾದ ಮೊದಲ Computer ಆಗಿದೆ ನೋಡಿ. ಯಾವುದು? I B M I B M one four zero one ಇದು ನೇಪಾಳದಲ್ಲಿ ಬಳಕೆಯಾದ ಮೊದಲ Computer. ನಂತರ ಮೂರನೇ generation I B M three sixty ಅಂತಲೇ ಹೇಳ್ಬೋದು ನಾವು. I C chips ಬಳಸಿ ತಂದು ತಯಾರಿಸಲಾದ ಮೊದಲ Computer ಆಗಿದೆ. ಯಾವುದು? ಮೂರನೇ ಒಂದು ಜನ್ರೇಷನ್ನ I B M three sixty ಏನಪ್ಪ ಅಂತಂದರೆ I C ಚಿಪ್ಗಳನ್ನು ಬಳಸಿ ತಯಾರಿಸಿದ ಮೊದಲ Computer ಯಾವುದಂದರೆ ಇದಾಗಿದೆ ನೋಡಿ, I B M three sixty. ನಂತರ ನಾಲ್ಕನೇ ಜನ್ರೇಷನಲ್ಲಿ ನೋಡ್ತೀವಿ ಪರ್ಸ್ನಲ್ ಕಂಪ್ಯೂಟರ್ಗಳು, ಪಿ ಸಿ. ಪಿ ಸಿ ಯಾವಾಗಂದರೆ ನಾಲ್ಕನೇ ಜನ್ರೇಷನಲ್ಲಿ ನಾವು ನೋಡ್ತೀವಿ. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಎಮ್ ಎಸ್ ಡಾಸ್ ಅಂದರೆ ಮೈಕ್ರೋಸಾಫ್ಟ್ ಡಿಸ್ಕ್ ಆಪ್ರೇಟಿಂಗ್ ಸಿಸ್ಟಮ್ ಎಂದು ಕರಿತೇವೆ. ಎಮ್ ಎಸ್ ಡಾಸ್ ಅಂತ ಮೈಕ್ರೋಸಾಫ್ಟ್ ಡಿಸ್ಕ್ ಆಪ್ರೇಟಿಂಗ್ ಸಿಸ್ಟಮ್. ಹತ್ತೊಂಬತ್ತು ನೂರ ಎಂಬತ್ತ ಐದರಲ್ಲಿ ಎಮ್ ಎಸ್ ವಿಂಡೋಸನ್ನು ನಾವು ನೋಡ್ತೀವಿ. ವಿಂಡೋಸ್ ಆಪ್ರೇಟಿಂಗ್ ಸಿಸ್ಟಮನ್ನು ಕೂಡ ನಾವು ನೈನ್ಟೀನ್ ಏಯ್ಟಿ ಫೈವಲ್ಲಿ ನೋಡಿಕೊಳ್ಳುತ್ತೇವೆ. ಪರ್ಸ್ನಲ್ ಕಂಪ್ಯೂಟರ್ಗಳು ಅಂದರೆ ಪಿ ಸಿ ಯುಗ ಆರಂಭವಾಗ್ತದೆ. ಈ ಒಂದು ನಾಲ್ಕನೇ ಜನ್ರೇಷನಲ್ಲಿ ಏನಪ್ಪ ಅಂತಂದರೆ ಪರ್ಸ್ನಲ್ Computer ಅಂದರೆ ಪಿ ಸಿ ಯುಗ ಆರಂಭವಾದಂಥ ಅವಧಿಯಾಗಿದೆ ನೋಡಿ. ನಾಲ್ಕನೇ ಜನ್ರೇಷನ್ ಕಂಪ್ಯೂಟರ್ನ ನಾವು ನೋಡ್ತೀವಿ. ನಂತರ ಬರುತ್ತೆ ಕಾರ್ಯವಿಧಾನದ ಆಧಾರದ ಮೇಲೆ ವರ್ಗೀಕರಣ ಮಾಡಲಾಗುತ್ತದೆ. ಅಂದರೆ ಇವು ಯಾವ್ಯಾವ ರೀತಿಯಲ್ಲಿ ಕಾರ್ಯಗಳು ಮಾಡ್ತವೆ ಆ ಒಂದು ಕಾರ್ಯವಿಧಾನದ ಮೇಲೆ ಅವುಗಳ ಒಂದು ವರ್ಗೀಕರಣ ನಡೆಸಲಾಗ್ತದೆ. ಮೊದಲನೇದಾಗಿ ಅನಲಾಗ್. ಅನಲಾಗ್ ಅಂದರೆ ಭೌತಿಕ ಪ್ರಯಾಣಗಳನ್ನು ಅಳೆಯುತ್ತದೆ ನೋಡಿ. ಉದಾಹರಣೆ, ನಾವು ಕಾರಲ್ಲಿ ಅಥವಾ ಬಸ್ಸಿನಲ್ಲಿ ಕುಂತಾಗ ಆ ಒಂದು ಸ್ಪೀಡ್ ಮೀಟ್ರನ್ನು ಇಟ್ಟಿರ್ತಾರೆ ನೋಡಿ. ಎಷ್ಟು ಸ್ಪೀಡ್ನಲ್ಲಿ ಬೈಕ್ನಲ್ಲಿ ಕೂಡ ಇರ್ತದಲ್ಲ ಸ್ಪೀಡ್ ಮೀಟ್ರ್, ಎಷ್ಟು ಸ್ಪೀಡ್ ಮೀಟ್ರಲ್ಲಿ ಈ ಒಂದು ಗಾಡಿ ಹೋಗ್ತಾ ಇದೆ ಅನ್ನೋದು ತಿಳಿಯಬಹುದು. ಇದು ಭೌತಿಕ ಪ್ರಮಾಣಗಳನ್ನು ಅಳೆಯುವಂಥ ಒಂದು ಸಾಧನವಾಗಿದೆ. ಸಿಗ್ನಲ್ ಅಥವಾ ಮುಳ್ಳಿನ ಮೂಲಕ ಇದು ಫಲಿತಾಂಶವನ್ನು ನಾವು ನೋಡ್ತೀವಿ. ಈ ಒಂದು ಮುಳ್ಳಿನ ಮೂಲಕ ಏನಪ್ಪ ಅಂತಂದರೆ ಎಷ್ಟು ಸ್ಪೀಡಲ್ಲಿದೆ ಅಂತ ನೋಡ್ಬೋದು. ಉದಾಹರಣೆಗೆ ಸ್ಪೀಡೋಮೀಟರ್ ಮತ್ತು ವೋಲ್ಟ್ ಮೀಟರ್ ಮೂಲಕ ನಾವು ನೋಡುತ್ತೀವಿ. ನಂತರ ಬರುತ್ತೆ ಡಿಜಿಟಲ್. ಡಿಜಿಟಲ್ ವರ್ಗ ಕೂಡ ನೋಡ್ಬೋದು. ಸಂಖ್ಯೆ ರೂಪದಲ್ಲಿ ಇದರ ಒಂದು ಫಲಿತಾಂಶ ನೀಡುತ್ತಿರ್ತದೆ. ಹೆಚ್ಚಿನ ನಿಖರತೆಯನ್ನು ಇದರಲ್ಲಿ ನೋಡ್ಬೋದು. ಉದಾಹರಣೆಗೆ ಲ್ಯಾಪ್ಟಾಪ್ ಆಗಿರ್ಬೋದು ಅಥವಾ ಡಿಜಿಟಲ್ ವಾಚ್. ಒಂದು ವಾಚ್ನಲ್ಲಿ ಟೈಮ್ ಎಷ್ಟಾಗಿದೆ ಅಂತ ನಿಖರವಾಗಿ ಹೇಳುತ್ತದೆ ನೋಡ್ರಿ ಅದು. ಈ ಒಂದು ಸಾಧನ ಕೂಡ ಬರ್ತದೆ. ನಂತರ ಹೈಬ್ರಿಡ್. ಅನಲಾಗ್ ಮತ್ತು ಡಿಜಿಟಲ್ ಮಿಶ್ರಣವಾಗಿ ಹೈಬ್ರಿಡ್ ಬರ್ತದೆ. ಉದಾಹರಣೆಗೆ ಪೆಟ್ರೋಲ್ ಬಂಕ್ ಮಷೀನ್ ಆಗಿರ್ಬೋದು, ಇ ಸಿ ಜಿ ಮಷೀನ್ ಆಗಿರ್ಬೋದು. ಈ ರೀತಿಯಾಗಿ ಇವು ಮಷೀನ್ಗಳ ವರ್ಗೀಕರಣ ಕೂಡ ಮಾಡಲಾಗುತ್ತದೆ. ಅವುಗಳ ಸಾಧನ ಮೇಲೆ ಏನಪ್ಪ ಅಂತಂದರೆ ಆಧಾರ ಮೇಲೆ ವರ್ಗೀಕರಣ ಮಾಡ್ತಾರೆ ನೋಡ್ರಿ.
ನಂತರ ಡಿಜಿಟಲ್ ಕಂಪ್ಯೂಟರ್ಗಳ ವಿಧಗಳು ಅದರಲ್ಲಿ ಬರ್ತಾ ನೋಡ್ರಿ. ಮೊದಲನೇದಾಗಿ micro computer, micro computer P C ಇರ್ತೀವಿ. ಆಮೇಲೆ ಮಿನಿ Computer ಬರುತ್ತೆ. ನಂತರ ಫ್ರೇಮ್ ಮೇನ್ ಫ್ರೇಮ್ Computer, ನಂತರ ಸೂಪರ್ Computer ಬರುತ್ತೆ. ಇಲ್ಲಿ ಬಳಕೆದಾರರ ಸಂಖ್ಯೆ ಹೆಚ್ಚಾಗುತ್ತದೆ. ನಂತರ ಇಲ್ಲಿ ಈ ಕಡೆ ಗಾತ್ರ, ವೇಗ ಮತ್ತು ಬೆಲೆ ಹೆಚ್ಚಾಗುತ್ತೆ ನೋಡಿರಿ. ಬಳಕೆದಾರರ ಸಂಖ್ಯೆ ಹೆಚ್ಚಾದಷ್ಟು ಆ ಒಂದು ಕಂಪ್ಯೂಟರ್ಗಳಾಗಿರ್ಬೋದು ಅಥವಾ ಈ ಒಂದು ಪಿ ಸಿ ಪರ್ಸ್ನಲ್ Computer ಆಗಿರ್ಬೋದು, ಇವುಗಳ ಒಂದು ಏನಪ್ಪ ಅಂತಂದರೆ ಬೆಲೆ ಏನಪ್ಪ ಅಂತಂದರೆ ಜಾಸ್ತಿ ಆಗ್ತದೆ. ಅದರ ಒಂದು ಗಾತ್ರ, ಬೆಲೆ ಅವು ಕೂಡ ಹೆಚ್ಚಾಗುತ್ತೆ ನೋಡಿರಿ. ಮೈಕ್ರೋ Computer ಅಥವಾ ಪಿ ಸಿನೇ ಅಂತ ನಾವು ಹೇಳ್ತೀವಿ. ಅದರಲ್ಲಿ ಎರಡು ರೀತಿಯಲ್ಲಿ ನಾವು ನೋಡ್ತೀವಿ, ಪೋರ್ಟಬಲ್ ಒಂದು ಮತ್ತು ನಾನ್ ಪೋರ್ಟಬಲ್ ಎಂದು ಎರಡು ರೀತಿಯಲ್ಲಿ ವಿಂಗಡಿಸಲಾಗಿದೆ. ಎರಡು ರೀತಿಯಲ್ಲಿ ವಿಂಗಡಿಸಲಾಗಿದೆ. ಮೊದಲನೇದಾಗಿ ಪೋರ್ಟಬಲ್, ಆಮೇಲೆ ನಾನ್ ಪೋರ್ಟಬಲ್. ಪೋರ್ಟಬಲ್ನಲ್ಲಿ ಸುಲಭವಾಗಿ ಸಾಗಿಸಬಲ್ಲ ಸಾಧನಗಳಿರ್ತವೆ. ಉದಾಹರಣೆಗೆ ಫೋನ್ ಆಗಿರ್ಬೋದು ಅಥವಾ ಲ್ಯಾಪ್ಟಾಪ್ ಆಗಿರ್ಬೋದು ಅಥವಾ ಟ್ಯಾಬ್ ಆಗಿರ್ಬೋದು. ಇವುಗಳೇನಪ್ಪ ಅಂತಂದರೆ ಪೋರ್ಟಬಲ್ ಎಂದು ಕರೆಯುತ್ತಾರೆ. ನಾನ್ ಪೋರ್ಟಬಲ್ ಅಂದರೆ ಏನಪ್ಪ ಅಂತಂದರೆ ಮೇಜಿನ ಮೇಲೆ ಇಟ್ಟು ಬಳಸುವಂಥದ್ದಾಗಿರುತ್ತೆ ನೋಡಿರಿ Computer. ಪೋರ್ಟಬಲ್ನಲ್ಲಿ ಯಾವ್ಯಾವು? ಲ್ಯಾಪ್ಟಾಪ್, ಇವುಗಳು ಕೀಬೋರ್ಡ್ ಬೇರ್ಪಡಿಸಲು ಆಗೋದಿಲ್ಲ. ಅದೇ ರೀತಿ ನೋಟ್ಬುಕ್ ನೋಟ್ಬುಕ್ ಆಗಿರ್ಬೋದು, ಟ್ಯಾಬ್ಲೆಟ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು ಅಥವಾ ಪಿ ಡಿ ಎ ಆಗಿರ್ಬೋದು. ಈ ರೀತಿಯಾಗಿ ನಾವು ಪೋರ್ಟಬಲ್ನಲ್ಲಿ ನೋಡ್ತೀವಿ. ನಾನ್ ಪೋರ್ಟಬಲ್ ಅಂದರೆ ಮೇಜಿನ ಮೇಲೆ ಇಟ್ಟು ಬಳಸುವಂಥ ಒಂದು Computer ಆಗಿದೆ. ಡೆಸ್ಕ್ಟಾಪ್ Computer ಇರ್ತದೆ ನೋಡಿ ಉದಾಹರಣೆಗೆ. ಡೆಸ್ಕ್ಟಾಪ್ ಮೈಕ್ರೋ ಕಂಪ್ಯೂಟರ್ಗೆ ಉತ್ತಮ ಉದಾಹರಣೆಯನ್ನು ನಾವು ನೋಡಬಹುದು. ಈ ರೀತಿಯಾಗಿ ಏನಪ್ಪ ಅಂತಂದರೆ ಕಂಪ್ಯೂಟರ್ನಲ್ಲಿ ಎರಡು ರೀತಿಯಲ್ಲಿ ನೋಡ್ತೀವಿ ನಾವು, portable and non non portable. Exam question ಏನಾಗ್ಬೋದು ಅಂದರೆ ಮೈಕ್ರೋ ಕಂಪ್ಯೂಟರ್ನಲ್ಲಿ ಎಷ್ಟು ರೀತಿಯಾಗಿ ನಾವು ಇದನ್ನು ನೋಡ್ಬೇಕು ನೋಡ್ಬೋದು ಅಂದರೆ ಎರಡು ರೀತಿಯಲ್ಲಿ ಇದನ್ನು ನೋಡ್ಬೋದು. ಒಂದು ಪೋರ್ಟಬಲ್, ಆಮೇಲೆ ನಾನ್ ಪೋರ್ಟಬಲ್. ನಾನ್ ಪೋರ್ಟಬಲ್ಗೆ ಉದಾಹರಣೆ ಕೊಡಿ ಅಂತಲೂ ಕೇಳಬೋದು, ಅಥವಾ ಪೋರ್ಟಬಲ್ ಒಂದು ಕಂಪ್ಯೂಟರ್ಗಳ ಉದಾಹರಣೆಯನ್ನು ಕೊಡಿ ಅಂತ ಕೊಡುತ್ತಾರೆ. ಈ ಒಂದು ಸೂಪರ್ ಕಂಪ್ಯೂಟರ್ಗಳ ಜಾಗತಿಕ ಇತಿಹಾಸ ನೋಡೋಣ. ಅಂದರೆ ಸೂಪರ್ ಕಂಪ್ಯೂಟರಿಂಗ್ ಪಿತಾಮಹ ಎಂದು ಯಾರನ್ನು ಕರೀತಾರೆ ಅಂದರೆ ಸೈಮನ್ ಕ್ರೇ. ಸೈಮನ್ ಕ್ರೇ ಅವರನ್ನು ಸೂಪರ್ ಕಂಪ್ಯೂಟರಿಂಗ್ಗಳ ಪಿತಾಮಹ ಎಂದು ಕರೆಯುತ್ತಾರೆ. ನಂತರ ವಿಶ್ವದ ಮೊದಲ ಸೂಪರ್ Computer ಯಾವುದಂದರೆ C D C six thousand six hundred, ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ಇದನ್ನು ಜಾರಿಗೆ ತರಲಾಗ್ತದೆ. ಕ್ರೈ ಒನ್ ಅಂತ ಹೆಸರಿಡ್ತಾರೆ ನೋಡಿ ಇದಕ್ಕೆ. ಪ್ರಸ್ತುತ ಅತಿ ವೇಗದ ಕಂಪ್ಯೂಟರ್ಗಳು ಯಾವ್ಯಾವು ಅಂದರೆ Frontier Frontier U S A ದೇಶದ ನೋಡಿ, ಅಮೆರಿಕ ದೇಶದ ಫ್ರಂಟೀರ್ ಮತ್ತು ಜಪಾನ್ ದೇಶದ ಫುಗಾಕು. ಇವು ಏನಪ್ಪ ಅಂತಂದರೆ ಪ್ರಸ್ತುತ ಅತಿ ವೇಗದ ಕಂಪ್ಯೂಟರ್ಗಳಾಗಿ ಇವೆ. ಅದರ ಒಂದು ಮಾಪನ ಘಟಕಗಳು ಈ ಒಂದು ಕಂಪ್ಯೂಟರ್ನ ಮಾಪನ ಘಟಕಗಳು ಯಾವ ರೀತಿಯಾಗಿದೆ ಅಂತ ನೋಡೋದಾದರೆ ಫ್ಲಾಪ್ಸ್ ಮೂಲಕ ಇದನ್ನು ಅಳೆಯಲಾಗುತ್ತದೆ. ಫ್ಲಾಪ್ಸ್ ಅಂದರೆ ಏನಪ್ಪ ಅಂತಂದರೆ floating point operation and per second ಮೂಲಕ ಈ ಒಂದು ಗ ಮಾಪನ ಘಟಕವಾಗಿದೆ ನೋಡಿ. ಇಲ್ಲಿ ಭಾರತದ ಒಂದು ಕಂಪ್ಯೂಟರ್ಗಳ ಸಾಧನೆ ಯಾವ ರೀತಿಯಾಗಿದೆ ಅಂತ ನೋಡಿಕೊಳ್ಳೋಣ. ಭಾರತದ ಸೂಪರ್ Computer ಪಿತಾಮಹ ಎಂದು ಯಾರಿಗೆ ಕರೀತಾರೆ ಅಂತ ಅಂದರೆ ಡಾಕ್ಟರ್ ವಿಜಯ್ ಭಟ್ಕರ್. ಇವು ಏನು ಮಾಡ್ಬೇಕಂದ್ರೆ ನೀವು ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ ಅಥವಾ ಬರೆದುಕೊಳ್ಳಿ. ಭಾರತದ ಸೂಪರ್ Computer ಯಾರು, ಪಿತಾಮಹ ಯಾರು ಅಂದರೆ ವಿಜಯ್ ಭಟ್ಕರ್. ಭಾರತದ ಮೊದಲ ಸೂಪರ್ Computer ಯಾವುದು? Param eight thousand. Param eight thousand ಏನಪ್ಪ ಅಂತಂದರೆ ಭಾರತದ ಮೊದಲ ಸೂಪರ್ Computer ಆಗಿದೆ ನೋಡಿ. ಇದನ್ನು ಜಾರಿ ತಂದ ವರ್ಷ ಯಾವಾಗ ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಇದನ್ನು ತರಲಾಗುತ್ತದೆ. ಇದನ್ನು ಆರ್ಗನೈಸೇಷನ್ ಮಾಡಿದ ಯಾರಂದರೆ ಸಿ ಡ್ಯಾಕ್ ಪುಣೆದಲ್ಲಿ ಕಂಡು ಬರುತ್ತೆ ನೋಡ್ರಿ. ಭಾರತದ ಪ್ರಸ್ತುತ ಅತಿ ವೇಗದ Computer ಯಾವುದಂದರೆ ಐರಾವತ್ ಆಗಿದೆ. ಎ I super computer ಆಗಿದೆ ನೋಡಿ ಐರಾವತ್. ಇದು ವಿಶ್ವದ ಟಾಪ್ ಐನೂರು ಒಂದು ರ್ಯಾಂಕ್ನಲ್ಲಿ ಎಪ್ಪತ್ತೈದನೇ ಒಂದು ಸ್ಥಾನವನ್ನು ಪಡೆದುಕೊಂಡಿದೆ. ಯಾವುದು? ಐರಾವತ ಎಪ್ಪತ್ತೈದನೇ ಸ್ಥಾನದಲ್ಲಿದೆ.